ಬೆಂಗಳೂರಿನ ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಎನ್ಎಂಐಟಿ ಸಂಸ್ಥೆಯು ಸಿವಿಲ್ ಏರೋನಾಟಿಕಲ್ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿನ ಹೊಸ ಸಂಶೋಧನೆಗಳ ಕುರಿತು ಸಂವಾದ ನಡೆಸಲು ಐದನೇ ಅಂತಾರಾಷ್ಟ್ರೀಯ ಇಆರ್ಸಿಎಎಂ 2024ರ ಸಮಾವೇಶವನ್ನು ಯಶಸ್ವಿಯಾಗಿ ಆಯೋಜಿಸಿದೆ. ಸಮಾವೇಶದ ಮೊದಲನೇ ದಿನ ಪ್ರಪಂಚದ ಪ್ರಮುಖ ಶಿಕ್ಷಣ ತಜ್ಞರು, ವಿಜ್ಞಾನಿಗಳು, ಸಂಶೋಧಕರು ಮತ್ತು ಉದ್ಯಮ ತಜ್ಞರು ಪಾಲ್ಗೊಂಡು ಮಹತ್ವದ ಸಂವಾದ ನಡೆಸಿದರು. ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ಡಸಾಲ್ಟ್ ಸಿಸ್ಟಮ್ಸ್ ಇಂಡಿಯಾದ ವ್ಯವಸ್ಥಾಪಕ ನಿರ್ದೇಶಕರಾದ ಮಾನ್ಯ ಶ್ರೀ ದೀಪಕ್ ಎನ್ಜಿರವರು, ತಂತ್ರಜ್ಞಾನವು ಉದ್ಯೋಗಗಳನ್ನು ಕಸಿದುಕೊಳ್ಳುವುದಿಲ್ಲ, ಬದಲಿಗೆ ಹೆಚ್ಚು ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುತ್ತದೆ. ಕೈಗಾರಿಕೆಗಳು ಬೆಳೆಯುತ್ತಿದ್ದಂತೆ ನಾವು ವೇಗವಾಗಿ ಹೊಸ ಹೊಸ ಉತ್ಪನ್ನಗಳನ್ನು ತಯಾರಿಸುವುದು ಅವಶ್ಯ. ಈ ನಿಟ್ಟಿನಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ತಂತ್ರಜ್ಞಾನವು ನಮಗೆ ನೆರವಾಗುತ್ತದೆ ಎಂದರು. ಸಮಾವೇಶದ ಮೊದಲ ದಿನ ಫೋಸ್ರೋ ಕೆಮಿಕಲ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಟೆಕ್ನಿಕಲ್ ವಿಭಾಗದ ಜನರಲ್ ಮ್ಯಾನೇಜರ್ ಮಾನ್ಯ ಶ್ರೀ ವಾಮದೇವ್ ಜೆಬಿರವರು, ಐಸ್ಟೆಮ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ರಾಷ್ಟ್ರೀಯ ಸಂಯೋಜಕರಾದ ಮಾನ್ಯ ಶ್ರೀ ಡಾಕ್ಟರ್ ಹರಿಲಾಲ್ ಭಾಸ್ಕರ್ ರವರು ಮತ್ತು ಡಬ್ಲ್ಯೂಎಸ್ಪಿ ಎಂಇಪಿ ಸರ್ವಿಸ್ನ ಮುಖ್ಯಸ್ಥ ಶ್ರೀ ರಾಮಿರೆಡ್ಡಿ ಕೊಂಡ ಪ್ರಧಾನ ಭಾಷಣ ಮಾಡಿದರು. ಇದೇ ಸಂದರ್ಭದಲ್ಲಿ ಎನ್ಎಂಐಟಿಯ ಪ್ರಾಂಶುಪಾಲರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್.ಸಿ. ನಾಗರಾಜ್ ರವರು, ಪ್ರೊಫೆಸರ್ ಎಮಿರಿಟಸ್ ಮತ್ತು ಸಲಹೆಗಾರರಾದ ಮಾನ್ಯ Doctor V Sridhar, Dean Academics Doctor Sudhir Reddy, Mechanical Engineering HOD Doctor Ramesh Babu, Civil Engineering ವಿಭಾಗದ ಎಚ್ಒಡಿ ಡಾಕ್ಟರ್ ಮಂಜುನಾಥ್ ಎಲ್ ಮತ್ತು ಏರೋನಾಟಿಕಲ್ ವಿಭಾಗದ ಎಚ್ಒಡಿ ಡಾಕ್ಟರ್ ಶ್ರೀಕಾಂತ್ ಎಚ್ವಿ ಉಪಸ್ಥಿತರಿದ್ದರು.
ದೀಪಕ್ ಅಂತ, ಮ್ಯಾನೇಜಿಂಗ್ ಡೈರೆಕ್ಟರ್, ಡಸೋ ಸಿಸ್ಟಮ್ಸ್ ಇಂಡಿಯಾ. ಇವತ್ತಿಲ್ಲಿ ನಿಟೀಲಿ ಈವೆಂಟ್ ಇರೋದು ತುಂಬ ಸಂತೋಷ. ಮತ್ತು ಇಲ್ಲಿ ಚೀಫ್ ಗೆಸ್ಟಾಗಿ ಕರೆದಿದ್ದಾರೆ. I got an opportunity ಎಲ್ಲ ಸ್ಟೂಡೆಂಟ್ಸ್ ಹತ್ರ ಮಾತಾಡೋಕ್ಕೆ, ಸ್ಟೂಡೆಂಟ್ಸ್ ಹತ್ರ ಇನ್ಫಾರ್ಮೇಷನ್ ಕೊಡೋಕ್ಕೆ, ಏನು ಲೇಟೆಸ್ಟ್ ಟೆಕ್ನಾಲಜಿ ಇದೆ, ಏನು ರಿಸರ್ಚು, ಏನು ಇನೋವೇಷನ್ ಅಂತ. ನಾ ಆಗಲೇ ಹೇಳ್ದಂಗೆ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಏನಂದರೆ, ಎಲ್ಲ ವರ್ಕ್ ಫೋರ್ಸ್ ಆಫ್ ಫ್ಯೂಚರ್, ಅಂದರೆ ಮುಂದೆ ಬರುವ ಯಂಗ್ಸ್ಟರ್ಸ್ ಅವರು, ಅವ್ರ ಯೋಚನೆ, ಅವರು ಸ್ಟೈಲ್ ಆಫ್ ವರ್ಕಿಂಗೇ ಬೇರೆ ಥರ. ಆಂಟ್ರಪ್ರನರ್ ವರ್ಲ್ಡ್ ಅಂದರೆ ತಾವು ಏನು ಹೊಸ ಥರ ಮಾಡ್ಬೋದು, ಹೊಸದು ಏನು ಕಂಡುಹಿಡಿಬೋದು, ಆ ಥರ ಇರ್ತಾರೆ. ಸೊ ಹಾಗೆ ಮಾಡಬೇಕಾದ್ರೆ ಪ್ರತಿ ಹಂತದಲ್ಲಿ, ಇವಾಗ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಫೋನ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಅಥವಾ ಫುಡ್ ಇಂಡಸ್ಟ್ರಿ ಇರ್ಬೋದು, ಪ್ರತಿ ಹಂತದಲ್ಲಿ ಇನೋವೇಷನ್ ಆಗುತ್ತೆ. ಯಾಕೆಂದರೆ Time to market is important. Sustainability ಅಂತ ಎಲ್ಲರ ಹತ್ರನೂ ಕೇಳಿದ್ರಿ. ಏನು ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಸೊಸೈಟಿಗೆ ಬ್ಯಾಕ್, ಕಾರ್ಬನ್ ಫುಟ್ ಪ್ರಿಂಟ್ ಹೆಂಗೆ ಕಮ್ಮಿ ಮಾಡ್ತೀವಿ? ಎವ್ರಿ ಸ್ಟೇಜಲ್ಲಿ ಇನೋವೇಷನ್ ಆಗುತ್ತೆ. ಇದಕ್ಕೆ ಟೆಕ್ನಾಲಜಿ ಬೇಕು. ಆ ಟೆಕ್ನಾಲಜಿಲಿ ರಿಸರ್ಚ್ ಮಾಡಿ ಈ ಯಂಗ್ ಸ್ಟೂಡೆಂಟ್ಸು ಯಾವ ರೀತಿ ಅದನ್ನು ಇಂಡಸ್ಟ್ರಿ ಯೂಸ್ ಮಾಡಬಹುದು ಅಥವಾ ಯಾವ ರೀತಿ ಅವ್ರು ಯೂಸ್ ಮಾಡ್ಬೋದು ಅವ್ರ ಕೆಲಸದಲ್ಲಿ ಸೇರಿದಾಗ ಅಥವಾ ಅವ್ರು ಆ್ಯಕ್ಚುಲಿ ಪ್ರಾಜೆಕ್ಟ್ಸ್ ತೊಗೊಂಡಾಗ ಅಂತ ಹೆಲ್ಪ್ ಆಗುತ್ತೆ. ಆದ್ದರಿಂದ ಈ 2 ದಿವಸ ಏನು ಆರ್ಗನೈಸ್ ಮಾಡಿದ್ದಾರೆ ನಿಟಿ, according to me is one of the best and then interesting topic. ಇದು ಕಂಟಿನ್ಯೂಸ್ ಎಮರ್ಜಿಂಗ್, ಇದು ಚೇಂಜ್ ಆಗ್ತಾ ಇರುತ್ತೆ. ಅದು ಅಡಾಪ್ಟ್ ಆಗೋಕ್ಕೆ ನಾವು ಈ ಥರ ವರ್ಕ್ಶಾಪ್ ಮಾಡಿ, ಕೀ ಇಂಡಸ್ಟ್ರಿ ಲೀಡರ್ಸ್ ಆಗ್ಬೋದು ಅಥವಾ ಎಕ್ಸ್ಪೀರಿಯನ್ಸ್ ಇರೋರು ಆಗ್ಬೋದು, ಅವ್ರು ಬಂದು ಅವ್ರು ಶೇರ್ ಮಾಡಿ, ಅದನ್ನು ಲೆವ್ರೇಜ್ ಮಾಡಿ ಸ್ಟೂಡೆಂಟ್ಸ್ ಇದನ್ನು ಔಟ್ಕಮ್ ಒಂದು ಔಟ್ಕಮ್ ಥರ ತೊಗೊಂಡು, if they can come out with innovative ideas to build the nation, which is really great for all of us ಅಂತ ಹೇಳಿ ನಾನು ಮುಗಿಸ್ತೀನಿ. Once again, thank you, NITIE, for the opportunity. Deepak ಅಂತ.
ಲೇಟೆಸ್ಟ್ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಉಪಯೋಗಿಸ್ಕೊಂಡು ಈ ಇನ್ಫ್ರಾಸ್ಟ್ರಕ್ಚರ್ಗೆ ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು, ಅದಕ್ಕೆ ರಿಲೇಟೆಡ್ ರಿಸರ್ಚ್ ಟೆಕ್ನಾಲಜೀಸ್ ಎಲ್ಲ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಪೇಪರ್ ಪ್ರೆಸೆಂಟೇಷನ್ ಎಲ್ಲ ಇರುತ್ತೆ ಇವತ್ತು, ನಾಳೆ. ಇದು 2 ದಿನದ ಇವೆಂಟು. ಇದರಲ್ಲಿ ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಪ್ರತಿ ವರ್ಷವೂ ಕಾನ್ಫರೆನ್ಸ್ ಮಾಡುತ್ತೆ. ಒಂದು IT ಬ್ರಾಂಚ್ಗೆ, ನಾನ್ IT ಬ್ರಾಂಚ್ಗೆ. ಇದು ಐದನೇ ಕಾನ್ಫರೆನ್ಸ್. ನಮ್ಮಲ್ಲಿ ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ NAAC A+ grade ಆಗಿದೆ. NBA accredited. ಎಲ್ಲ ಬ್ರ್ಯಾಂಚಸ್ಸು, ಎಲ್ಲ ಪ್ರೋಗ್ರಾಮು NBA accredited ಆಗಿದೆ. ಸೊ ಇಂದಿನ ಇನಾಗ್ರೇಷನ್ ಪ್ರೋಗ್ರಾಮಲ್ಲಿ ಚೀಫ್ ಗೆಸ್ಟ್ ಆಗಿ ಬಂದವರು ಇರ್ಬೋದು, ನಮ್ಮ ಪ್ರಿನ್ಸಿಪಾಲ್ ಇರ್ಬೋದು, ಅವರು ಫೋಕಸ್ ಆಗಿ ಹೇಳಿದ್ದು ಈ 2047ರಲ್ಲಿ ನಮ್ಮ ದೇಶ ಜಗತ್ತಿನಲ್ಲೇ ಡೆವಲಪ್ಡ್ ಕಂಟ್ರಿಯಾಗಿ ರೆಪ್ರೆಸೆಂಟ್ ಮಾಡೋಕ್ಕೆ ಈಗಿನ ಯೂತ್ ಫೋರ್ಸು ತುಂಬ ಇಂಪಾರ್ಟೆಂಟು. ಅವರೇ ನೇಷನ್ ಬಿಲ್ಡರ್ಸು. ಅವರೆಲ್ಲ ಇನ್ವಾಲ್ವ್ ಆಗಿ ಪ್ರೆಸೆಂಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಕಾಲೇಜು ಈ ವರ್ಷದ ತನಕ ಆಟೋನಮಸ್ ಆಗಿತ್ತು. ಮುಂದೆ ನಿಟ್ಟೆ ಯೂನಿವರ್ಸಿಟಿಯ ಪಾರ್ಟು ಆಗಿರುತ್ತೆ ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ. ಈ ಎಲ್ಲ ದೃಷ್ಟಿಯಿಂದ ಈ ಒಂದು ಸಮಾವೇಶ ತುಂಬ ಪ್ರಾಮುಖ್ಯವಾದದ್ದು. ಕಾಲೇಜನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅದಲ್ಲದೆ ಎಲ್ಲ ವಿದ್ಯಾರ್ಥಿಗಳಿಗೂ ಇದು ತುಂಬ ಪ್ರಾಮುಖ್ಯತೆಯಿಂದ ತುಂಬಿದೆ. ನಮ್ಮ ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ centre of excellence ತುಂಬ ಇದೆ. ಅದೆಲ್ಲ ಈ ರಿಸರ್ಚ್ಗೂ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಇದರಿಂದ ಸ್ಟೂಡೆಂಟ್ಸ್ಗೂ ಪ್ರೆಸೆಂಟ್ ಈಗಿನ ಕಾಲಮಾನಕ್ಕೆ ತಕ್ಕಂತೆ ಏನೇನು ಡೆವಲಪ್ಮೆಂಟ್ ಆಗ್ತಾ ಇದೆ ಟುವರ್ಡ್ಸ್ ಟೆಕ್ನಾಲಜಿ, ಸಸ್ಟೈನಬಿಲಿಟಿ ಎಲ್ಲ ತಿಳ್ಕೊಂಡಿದ್ದಾರೆ. ಸೊ ದೇಶಕ್ಕೆ ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನೋದೇ ಅದರ ಉದ್ದೇಶ ಈ ಸಮಾವೇಶದ್ದು. ಧನ್ಯವಾದಗಳು.
Good name.
ನಾನು Doctor Bharathi Ganesh, professor in civil engineering.
Real nation building. We can see the roads and infrastructure that represents the, I mean, the country, I mean, how it is. I mean, as you know, I mean, across the country, lot of projects. You take tunnel, you take highways, you take expressways, lot of work is going on. We have, I mean, plenty of opportunity. Even in our company itself, there are many openings actually. So you will hardly find any civil engineer, I mean, very qualified and experienced civil engineer actually. So with this, see today, I mean, we have emerging, I mean, research. This thing, there are other two words. See, research is the one thing. There are other two what Deepak was mentioning on the innovation, and also there is a invention also. See, many times what we use these words.